ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತದ ಸ್ಟೆಲ್ತ್ TEL ಯುಗ, ರೈಲ್ವೆ ಲಾಂಚ್ ಯಶಸ್ಸಿನ ನಂತರ ಹೊಸ ಹಾದಿ. ಭಾರತದ ರಕ್ಷಣಾ ಸಂಶೋಧನೆ ಸಂಸ್ಥೆ drdo ಈಗ ತನ್ನ ಅಣುಬಲದ ಅಗ್ನಿ ಕ್ಷಿಪಣಿ ಸರಣಿಗಾಗಿ ಒಂದು ಹೊಸ ತಾಂತ್ರಿಕ ಯುಗದತ್ತ ಮುನ್ನಡೆಯುತ್ತಿದೆ. ಸ್ಟೆಲ್ತ್ ಟ್ರಾನ್ಸ್ಪೋರ್ಟರ್ ಎರೆಕ್ಟರ್ ಲಾಂಚರ್ಗಳು, ಅಂದರೆ TEL ವ್ಯವಸ್ಥೆಗಳು. ಕೆಲ ದಿನಗಳ ಹಿಂದೆ ಸೆಪ್ಟೆಂಬರ್ 24ರಂದು drdo ಯಶಸ್ವಿಯಾಗಿ ಅಗ್ನಿ ಪ್ರೈಮ್ ಕ್ಷಿಪಣಿಯನ್ನು ರೈಲ್ವೆ ಬೋಗಿಯಿಂದ ಉಡಾವಣೆ ಮಾಡುವ ಮಹತ್ವದ ಪರೀಕ್ಷೆಯನ್ನು ನಡೆಸಿತು. ಇದು ಭಾರತದ ರಕ್ಷಣಾ ಇತಿಹಾಸದಲ್ಲೇ ಮೊದಲ ಬಾರಿಗೆ ಒಂದು ಕ್ಯಾನಿಸ್ಟರೈಸ್ಡ್ ನ್ಯೂಕ್ಲಿಯರ್ ಕೇಪಬಲ್ ಕ್ಷಿಪಣಿ ರೈಲು ಬೋಗಿಯಿಂದ ನಿಖರವಾಗಿ ಉಡಾಯಿಸಲ್ಪಟ್ಟಿದೆ. ಈ ಪ್ರಯೋಗದಿಂದ DRDOಗೆ ಒಂದು ಪ್ರಮುಖ ಸಂದೇಶ ಸಿಕ್ಕಂತಾಗಿದೆ. ರೈಲು ಆಧಾರಿತ ಲಾಂಚ್ಗಳು ಯಶಸ್ವಿಯಾದರೆ ಮುಂದೆ ರಸ್ತೆಯಲ್ಲಿಯೂ ಅದೇ ರೀತಿಯ ಮೊಬೈಲ್ TEL ಪ್ಲಾಟ್ಫಾರ್ಮ್ಗಳು ಬೇಕು. ಅಂದರೆ ಎಲ್ಲೆಡೆ ಅಡಗಿಸಿಕೊಳ್ಳಬಹುದಾದ ಹಾಗೂ ಬೇರೆ ಬೇರೆ ಪ್ರದೇಶಗಳಿಗೆ ಸಾಗಿಸಬಹುದಾದ, ವೇಗವಾಗಿ ಪ್ರತಿಕ್ರಿಯಿಸಬಹುದಾದ ಕ್ಷಿಪಣಿ ವ್ಯವಸ್ಥೆಗಳೂ ಆಗಿವೆ. ಇದರ ಹಿಂದೆ ಒಂದು ಸ್ಪಷ್ಟ ಉದ್ದೇಶವಿದೆ. ಆದರೆ ಭಾರತದ ಕ್ಷಿಪಣಿಗಳು ಶತ್ರು ಉಪಗ್ರಹಗಳ ಕಣ್ಣುಗಳಿಂದ ತಪ್ಪಿಸಿಕೊಂಡು ಯಾವುದೇ ಪ್ರದೇಶದಿಂದ ಉಡಾಯಿಸಲು ಸಾಧ್ಯವಾಗಬೇಕು. ಹಿಂದಿನ ಕಾಲದಲ್ಲಿ ಅಗ್ನಿ 2, 3, 4 ಮತ್ತು 5 ಕ್ಷಿಪಣಿಗಳನ್ನು ಸಾಮಾನ್ಯ ಟ್ರಕ್ ಟ್ರೇಲರ್ ಸಂರಚನೆಗಳಲ್ಲಿ ಸಾಗಿಸಲಾಗುತ್ತಿತ್ತು. ಆದರೆ ಆ ಮಾದರಿ ಇದೀಗ ಪೂರ್ತಿಯಾಗಿ ಹಳೆಯದಾಗಿದೆ. ಅದು ಭೂಮಿಯ ಕೆಲವು ಪ್ರದೇಶಗಳಲ್ಲಿ ಓಡಾಡಲು ಕಷ್ಟಕರವೂ ಆಗಿದೆ ಹಾಗೂ ಸ್ಯಾಟಲೈಟ್ ರಿಕಾನಸೆನ್ಸ್ನಿಂದ ಸುಲಭವಾಗಿ ಪತ್ತೆಯಾಗುವುದು. ಹಾಗೂ drdo ಮೂಲದ ಪ್ರಕಾರ ಟ್ರಕ್ ಟ್ರೇಲರ್ ಮಾದರಿ ಹಿಂದಿನ ಕಾಲದಲ್ಲಿ ಉಪಯುಕ್ತವಾಗಿತ್ತು. ಆದರೆ ಇಂದಿನ ಯುಗದಲ್ಲಿ ಅದು ಸ್ಟೆಲ್ತ್ ಹಾಗೂ ಚುರುಕಿನ ಯುದ್ಧಪರ ಅಗತ್ಯಗಳಿಗೆ ಸರಿಹೊಂದುವುದಿಲ್ಲ. ಈ ಹೊಸ ರೈಲು ಲಾಂಚ್ನ ಪ್ರಯೋಗವನ್ನು ಸ್ಟ್ರಾಟಜಿಕ್ ಫೋರ್ಸ್ ಕಮಾಂಡ್ SFC ಮತ್ತು drdo ಸೇರಿ ನಡೆಸಿದ್ದವು. ಬೋಗಿಯ ವಿನ್ಯಾಸವು ವಿಶಿಷ್ಟವಾಗಿತ್ತು. ಕ್ಯಾನಿಸ್ಟರ್ನ ಒಳಗೆ ಅಗ್ನಿ ಪ್ರೈಮ್ ಕ್ಷಿಪಣಿಯನ್ನು ಸಂಪೂರ್ಣವಾಗಿ ಅಡಗಿಸಬಹುದಾಗಿದೆ. ಹೀಗಾಗಿ ಸಾಮಾನ್ಯ ಸರಕು ರೈಲುಗಳಂತೆಯೇ ಇದು ಕಾಣುತ್ತದೆ. ಈ ಪ್ಲಾಟ್ಫಾರ್ಮ್ನಿಂದ 5 ನಿಮಿಷಗಳಲ್ಲಿ ನಿಲುಗಡೆಯಿಂದ ಉಡಾವಣೆ ಸಾಧ್ಯವಾಗುತ್ತದೆ. ಇದು ನಿಜಕ್ಕೂ ವಿಶ್ವಮಟ್ಟದ ಸಾಧನೆ. ಈ ತಂತ್ರಜ್ಞಾನವು ಅಮೆರಿಕ ಹಾಗೂ ರಷ್ಯಾ ದೇಶಗಳಲ್ಲಿ ಈಗಾಗಲೇ ಬಳಸಲಾಗುತ್ತಿವೆ. ರೈಲು ಆಧಾರಿತ ICBM ಮಾದರಿಗಳಂತೆಯೇ ಇದ್ದರೂ ಭಾರತೀಯ ರೈಲ್ವೆ ಮೂಲಸೌಕರ್ಯಕ್ಕೆ ತಕ್ಕಂತೆ ರೂಪುಗೊಂಡಿದೆ. ಇದು ಭಾರತದ ಸೆಕೆಂಡ್ ಸ್ಟ್ರೈಕ್ ಸಾಮರ್ಥ್ಯವನ್ನು ಮತ್ತಷ್ಟು ಬಲಪಡಿಸುತ್ತದೆ, ವಿಶೇಷವಾಗಿ ಇಂಡೋ ಪೆಸಿಫಿಕ್ ಉದ್ವಿಗ್ನತೆಯ ಸಮಯದಲ್ಲಿ.
ಆದರೆ ರೈಲು ಮಾರ್ಗಗಳು ಇಂದು ಸೀಮಿತವಾಗಿರುವುದರಿಂದ drdo ಈಗ ತನ್ನ ಗಮನವನ್ನು ರಸ್ತೆ ಆಧಾರಿತ TEL ಪ್ಲಾಟ್ಫಾರ್ಮ್ಗಳತ್ತ ತಿರುಗಿಸಿದೆ. ಇವುಗಳು 16 ಚಕ್ರದ ಅಥವಾ 20 ಚಕ್ರಗಳ ಮೇಲೆ ಸಾಗುವ ಆಲ್ ಟೆರ್ರೇನ್ ಲಾಂಚರ್ ವಾಹನಗಳಾಗಿವೆ. ರಸ್ತೆ ಹೊರಗಿನ ಕಠಿಣ ಪ್ರದೇಶಗಳಲ್ಲೂ ಸಂಚರಿಸಲು ತಕ್ಕಂತೆ ವಿನ್ಯಾಸಗೊಳ್ಳುತ್ತಿವೆ. 2010ರಿಂದಲೇ ಈ ಪ್ರಾಜೆಕ್ಟ್ ಆರಂಭವಾಗಿದೆ. ಇದರಲ್ಲಿ ಟಾಟಾ ಮೋಟಾರ್ಸ್, ಅಶೋಕ್ ಲೈಲ್ಯಾಂಡ್ ಹಾಗೂ ಮಹೀಂದ್ರಾ ಡಿಫೆನ್ಸ್ ಸಂಸ್ಥೆಗಳು drdo ಜೊತೆಗೆ ಕೈಜೋಡಿಸಿವೆ. TEL chassis ಅಭಿವೃದ್ಧಿಯಲ್ಲಿ ತೊಡಗಿವೆ. ಈ ವಾಹನಗಳು ಹೈಡ್ರಾಲಿಕ್ ಎರೆಕ್ಟರ್ಗಳು, ಬ್ಲಾಸ್ಟ್ ಡಿಫ್ಲೆಕ್ಟರ್ಗಳು ಹಾಗೂ ಸ್ಟೆಲ್ತ್ ಕೆಮಫ್ಲೇಜ್ ತಂತ್ರಜ್ಞಾನ ಹೊಂದಿದ್ದು, ರಡಾರ್ ಕ್ರಾಸ್ ಸೆಕ್ಷನ್ ಅನ್ನು ಕಡಿಮೆ ಮಾಡುತ್ತವೆ. drdo ವಿಜ್ಞಾನಿಗಳ ಪ್ರಕಾರ ಇವುಗಳು ಹಿಮಾಲಯದ ಪರ್ವತ ಮಾರ್ಗಗಳಲ್ಲೂ ರಾಜಸ್ಥಾನದಂತಹ ಮರಳಿನ ಪ್ರದೇಶಗಳಲ್ಲೂ ಈ ಪ್ರೋಟೋಟೈಪ್ಗಳನ್ನು ಪರೀಕ್ಷಿಸಲಾಗುತ್ತಿದೆ. 60ರಿಂದ 70 ಕಿಲೋಮೀಟರ್ ವೇಗದಲ್ಲಿ ಆಫ್ ರೋಡ್ನಲ್ಲಿ ಚಲಿಸಬಹುದಾಗಿದೆ ಎಂದು ತಿಳಿಸಿದ್ದಾರೆ. ಚೀನಾ ಮತ್ತು ರಷ್ಯಾ ಈಗಾಗಲೇ ಈ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿವೆ. ಚೀನಾದ ಡಾಂಗ್ಫೆಂಗ್ DF-41 ICBM TELಗಳು 16x16 ಚಕ್ರಗಳ ಬೃಹತ್ ವಾಹನಗಳಲ್ಲಿ ಸಂಚರಿಸುತ್ತಿವೆ. ರಷ್ಯಾದ ಟೋಪೋಲ್ ಎಂ ಮೊಬೈಲ್ ಸಿಸ್ಟಮ್ಗಳು ನೇಟೋ ರಾಷ್ಟ್ರಗಳ ನಿಗಾವನ್ನು ತಪ್ಪಿಸಲು ಮಾರ್ಗಗಳ ಬದಲಾವಣೆ ತಂತ್ರಗಳನ್ನು ಬಳಸುತ್ತವೆ. drdo ಕೂಡ ಇದೇ ದಾರಿಯಲ್ಲಿ 2028ರೊಳಗೆ 80%ರಷ್ಟು ಸ್ವದೇಶೀಕರಣದ ಗುರಿ ಇಟ್ಟಿದೆ. ಆದರೆ ಇದರಲ್ಲಿ ಸವಾಲುಗಳು ಕೂಡ ಸಾಕಷ್ಟಿವೆ. ಹೆಚ್ಚಿನ ಸಂಶೋಧನಾ ವೆಚ್ಚ, ಕಡಿಮೆ ಉತ್ಪಾದನಾ ಪ್ರಮಾಣ ಹಾಗೂ ಖಾಸಗಿ ಕಂಪನಿಗಳ ಆಸಕ್ತಿ ಉಳಿಸಲು ಬೇಕಾದ ಸರ್ಕಾರದ ಬೆಂಬಲ ಇಲ್ಲದೆ ಈ ಯೋಜನೆ ಮುನ್ನಡೆಸುವುದು ಕಷ್ಟವಾಗಿದೆ. drdo ಅಧಿಕಾರಿಗಳ ಪ್ರಕಾರ ಒಂದು ಅಗ್ನಿ ಕ್ಷಿಪಣಿ ಬ್ಯಾಟರಿಗೆ ಅಳವಡಿಸಲಾದ TEL ವಾಹನಗಳ ಅಭಿವೃದ್ಧಿಯ ವೆಚ್ಚವನ್ನು ಪಡೆಯಲು ಸಾಧ್ಯವಿಲ್ಲ. ಸರ್ಕಾರವು ಬಹುವರ್ಷದ ಒಪ್ಪಂದಗಳು ಹಾಗೂ ವಿದೇಶಗಳಿಗೆ ರಫ್ತು ಅನುಮತಿ ನೀಡಿದರೆ ಮಾತ್ರ ಇದು ವಾಸ್ತವಿಕವಾಗುತ್ತದೆ ಎಂದು ತಿಳಿಸಿದ್ದಾರೆ. ಇದರಿಂದ ಡಿಫೆನ್ಸ್ ಅಕ್ವಿಸಿಷನ್ ಪ್ರೊಸೀಜರ್ 2020ರ ಅಡಿಯಲ್ಲಿ ಹೊಸ ಸ್ಟ್ರಾಟಜಿಕ್ ಪಾಲುದಾರರ ಮಾದರಿ ಅಗತ್ಯ ಎಂಬ ಅಭಿಪ್ರಾಯವು ಹೆಚ್ಚುತ್ತಿದೆ. ಒಟ್ಟಾರೆ ನೋಡಿದರೆ ರೈಲ್ವೆ ಲಾಂಚ್ ಯಶಸ್ಸಿನ ನಂತರ drdo ಈಗ ಸ್ಟೆಲ್ತ್ TEL ಅಭಿವೃದ್ಧಿಯತ್ತ ಮುನ್ನಡೆದು ಭಾರತದ ಕ್ಷಿಪಣಿ ಶಕ್ತಿಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೊಸ ಎತ್ತರಕ್ಕೆ ತರುತ್ತಿದೆ. ಇದು ಕೇವಲ ಒಂದು ತಂತ್ರಜ್ಞಾನದ ಅಪ್ಗ್ರೇಡ್ ಅಲ್ಲ, ಇದು ಭಾರತದ ಸ್ಟ್ರಾಟಜಿಕ್ ಸುರಕ್ಷತೆ ಮತ್ತು ದಾಳಿ ಸಾಮರ್ಥ್ಯದ ಹೊಸ ಅಧ್ಯಾಯವಾಗಲಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.